ಈ ಸೇತುವೆ ಊಟಕ್ಕಿಲ್ಲದ ಉಪ್ಪಿನಕಾಯಿ ರೀತಿಯಾಗಿದೆ.
ಅಧಿಕಾರಿ ವರ್ಗ ಬರಲಿಲ್ಲ, MLA ಅವರು ಬರಲಿಲ್ಲ, ಯಾವನೇ ಒಬ್ಬ ಮಾತನಾಡಲಿಕ್ಕೆ ಬರಲಿಲ್ಲ. ಆದ ಕಾರಣ ಈ ಪರಿಸ್ಥಿತಿಯಲ್ಲಿ ಉಂಟು.
ನಾವೀಗ ಈ ಇಂದಬೆಟ್ಟು ಮತ್ತೆ ಕಡಿರುದ್ಯಾವರ ಅದರ ಮಧ್ಯೆ ಬರುವಂಥದ್ದು ಸೇತುವೆ ಮೇಲೆ ಇದ್ದೀನಿ. ಈ ಸೇತುವೆ ಅಂತೂ ಸೂಪರ್ ಆಗಿದೆ. ಇಲ್ಲಿ ಬಂದು ಒಳ್ಳೆ ಫೋಟೋಶೂಟ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು, ಒಳ್ಳೆಯ ವೀಕ್ಷಣೆ ಕೂಡ ಇದೆ. ನೋಡ್ತಾ ಇರ್ಬೋದು, ನಮ್ಮ ವನೀಶ್ ನಿಮಗೆ ಸುಂದರವಾದ ದೃಶ್ಯ ತೋರಿಸ್ತಾ ಇದ್ದಾರೆ ತಮ್ಮ ಕ್ಯಾಮ್ರಾ ವರ್ಕ್ ಮೂಲಕ. ಆದರೆ ಈ ಸೇತುವೆ ಇಲ್ಲಿ ಬಂದು ಜಸ್ಟ್ ಒಂದು ಪರಿಸರ ವೀಕ್ಷಣೆ ಮಾಡ್ಬೋದು, ಎಂಜಾಯ್ ಮಾಡ್ಬೋದು, ಫೋಟೋ ಶೂಟ್ ಮಾಡ್ಬೋದು, ಜೊತೆಗೆ ಈಗಿನ ಯುವ ಜನತೆ ರೀಲ್ಸ್ ಮಾಡ್ಬೋದು. ಆದರೆ ಈ ಸೇತುವೆ ಊಟಕ್ಕಿಲ್ಲದ ಉಪ್ಪಿನಕಾಯಿ ರೀತಿ ಆಗಿದೆ. ಯಾಕಂತ ಹೇಳಿದ್ರೆ 2019ರಲ್ಲಿ ಯಾವಾಗ ಪ್ರವಾಹ ಬಂತು ಆ ಸಂದರ್ಭದಲ್ಲಿ ಇಲ್ಲಿ ಸೇತುವೆ ನಿರ್ಮಾಣ ಆಗುತ್ತೆ. ಎಷ್ಟು ವರ್ಷದಲ್ಲಿ? 5 ಕೋಟಿ ಮೊತ್ತದಲ್ಲಿ ಈ ಒಂದು ಸೇತುವೆ ನಿರ್ಮಾಣ ಆಗುತ್ತೆ. ಆದರೆ ಈ ನಿರ್ಮಾಣ ಆದ ನಂತರ ಕೂಡ ಈ ಸೇತುವೆ ಜಸ್ಟ್ ಇಲ್ಲಿ ಬಂದು ಒಂದು ವ್ಯೂ ನೋಡೋಕೆ ಅಷ್ಟೇ ಯೂಸ್ ಆಗ್ತದೆ ವಿನಃ ಇದೊಂದು ಕಾಲುದಾರಿಯಾಗಿ ಪರಿವರ್ತನೆ ಆಗಿದೆ. ಆ ಕಡೆ ಬರುವಂಥವ್ರಿಗೆ, ಇಂದ ಬೆಟ್ಟಿಂದ ಬರುವಂಥವ್ರಿಗೆ ಈ ಒಂದು ಸೇತುವೆ ನಿಜಕ್ಕೂ ಕೂಡ ಒಂದು ವಾಹನ ಹೋಗೋಕ್ಕೋಸ್ಕರ ಯೂಸ್ ಆಗಬೇಕಾಗಿತ್ತು. ಇಲ್ಲಿ ನೋಡ್ಬೋದು, ಈ ಸೇತುವೆಯ ಒಂದು ಕಡೆಯಿಂದ ಬಂದ್ರೆ ಇನ್ನೊಂದು ತುದಿಯಲ್ಲಿ ಅಲ್ಲಿ ಯಾವ ದಾರಿ ಕೂಡ ಇಲ್ಲ, ಕೇವಲ ಒಂದು ಕಾಲು ದಾರಿ ಇದೆ. ಇಷ್ಟೆಲ್ಲ ಸಮಸ್ಯೆ ಇರುವಂತಹ ಸೇತುವೆ ಬಗ್ಗೆ ಮಾತಾಡೋಕ್ಕೆ ಇಂದಬೆಟ್ಟು ಗ್ರಾಮಸ್ಥರಾಗಿರುವಂತಹ ಚಂದ್ರಶೇಖರ್ ಇದ್ದಾರೆ. ಮತ್ತೆ ಮಾತಾಡೋಣ. ಸರ್, ಈಗ ನೀವು ಇಲ್ಲಿ ಗ್ರಾಮಸ್ಥರು, 2019ರ ಪ್ರವಾಹ ಕೂಡ ನೋಡಿದಂಥವರು, ಸೇತುವೆ ನಿರ್ಮಾಣ ಆದ ಕೂಡ ಇಲ್ಲೇ ಇದ್ದಂಥವರು. ಸೇತುವೆ ನಿರ್ಮಾಣ ಆಗಿ ಇಷ್ಟು ವರ್ಷ ಆಯಿತು, ಇದು ಎಷ್ಟು ಬಳಕೆ ಆಗ್ತಾ ಇದೆ ಅಂತ?
ಬಳಕೆ ಅಂತೇಳಿದರೆ ಏನು, ಒಂದು ಸರ್ವಸಾಧಾರಣ 1-1.5 ಮೈಲ್ನ ವಿಸ್ತೀರ್ಣಕ್ಕೆ ನೀರು ಫುಲ್ಲಾದರೆ ಜನಗಳಿಗೆ ಸೌಕರ್ಯ ಇದೆ. ಮತ್ತು ಯಾರೇ ಕೃಷಿಕರಿಗೇನು ಸುಖ ಅಂತ ಇಲ್ಲ. ಅಲ್ಲಿಂದ ನೀರು ಹೋಗುದು, ಈ ಡ್ಯಾಮಿಂದ ನೀರು ಹೋಗುದು, ಅದೇನು ಯಾವುದೇ ಇಲ್ಲ ಹಾಗೆ. ಮತ್ತು ಇಲ್ಲಿಂದ ಇದೇ ರೋಡಿಂದ ಅದೆಷ್ಟೋ ಶಾಲಾ ಮಕ್ಕಳು ಹೋಗ್ತಾ ಇದ್ದಾರೆ.
ಓಕೆ.
ಸರ್ವಸಾಧಾರಣ ಒಂದು 20 ಮಕ್ಕಳು ಈ ಹೈಸ್ಕೂಲು, ಎಲಿಮೆಂಟ್ರಿ ಅಂತ ಹೋಗ್ತಾ ಇದ್ದಾರೆ. ಅವರು ಅದೇ ಕಾಲ್ದಾರಿಯಿಂದ ಬರುವುದು, ಕೆಸರಲ್ಲಿ ಇದು ಮಾಡ್ತಾ ತುಂಬ ಕೊಳಕಾಗಿ ಬರ್ತಾರೆ. ಶಾಲೆಗೆ ಹೋಗುವಾಗ ನಿಮಗೆ ಗೊತ್ತಿರ್ಬೋದು ಯಾವ ಪರಿಸ್ಥಿತಿಯಲ್ಲಿ ಹೋಗ್ತಾರೆ ಅಂತ ಹೇಳುದು. ಹಾಗೆ
ಆ ಸಮಯದಲ್ಲಿ ಇವರು ಜಮೀನು ಕೊಡ್ತೀವಿ ಅಂತಾನೆ ಹೇಳಿದ್ರ, ಇದು ಈಗ ಯಾಕೆ ಇಷ್ಟು ಸಮಸ್ಯೆ ಆಯಿತು?
ಅದೇನಿಲ್ಲ, ಆವಾಗಲೇ ಅದು ಬಂಗೇರು ಇರುವಾಗಲೇ ಆಗಿದ್ದರೆ ಹಾಗೆ ಹೋಗ್ತಿತ್ತದು. ಅವರೇ ಅವರನ್ನೆಲ್ಲ ಒಂದು ಒಮ್ಮತಕ್ಕೆ ತಂದು ಅದು ಮಾಡ್ಬೋದಿತ್ತು. ಈಗ ಅದು ಆಯಿತು, ಕಾಲಕ್ರಮೇಣ ಅದನ್ನು ಯಾರು ಮಾತನಾಡೋದಿಲ್ಲ, ಯಾವುದೇ ಅಧಿಕಾರಿಗಳು ಬಂದು ಅವರಲ್ಲಿ ಮಾತನಾಡುವುದಿಲ್ಲ. ಸ್ಪಂದಿಸ್ಕೊಂಡು ಇದ್ದಿದ್ದರೆ ಅವರಲ್ಲಿ ಆಗ್ತಿತ್ತು, ಅವರಲ್ಲಿ ಮಾತನಾಡ್ತಿದ್ರೆ ರೋಡ್ ಬಿಟ್ಟು ಕೊಡ್ತಿದ್ರು. ಯಾಕಂತೇಳಿದ್ರೆ ಅವರಿಗೆ ಜಮೀನಿನ ಪಕ್ಕ ರೋಡ್ ಹೋದರೆ ಅವರಿಗೆ ಒಳ್ಳೆಯದಲ್ಲ, ಈಸ್ ಆಗ್ತದಲ್ಲ.
ಯೂಸ್ ಆಗುತ್ತೆ, ಹೌದು.
ಹಾಗೆ ಇದು ಯಾವುದೇ ಅಧಿಕಾರಿ ವರ್ಗ ಬರಲಿಲ್ಲ, MLA ಅವರು ಬರಲಿಲ್ಲ, ಯಾವನೇ ಒಬ್ಬ ಮಾತನಾಡಲಿಕ್ಕೆ ಬರಲಿಲ್ಲ. ಆದ ಕಾರಣ ಈ ಪರಿಸ್ಥಿತಿಯಲ್ಲಿ ಉಂಟು.
ಓಕೆ, ಇನ್ನೊಂದು ಇಲ್ಲಿ ಈ ಅಣೆಕಟ್ಟು ಕೂಡ ಇದೆ.
ಹಾಗೆ
ಈ ಅಣೆಕಟ್ಟಿನ ಆ ಕಟ್ಟೆ ಜೋರು ನೀರು ಬಂದಂಥ ಸಂದರ್ಭದಲ್ಲಿ ಅದನ್ನು ಬಂದು ಯಾರು ತೆರೀತಾರೆ, ಹೇಗಿದೆ ಇಲ್ಲಿ ಅಂತ?
ಅದೇ ನಾವು ಇಲ್ಲಿಂದ ಫೋನ್ ಮಾಡಬೇಕು. ನಾನೇ ಮಾಡಿದ್ದು. ಇಂಜಿನಿಯರು ಇರ್ತಾರೆ, ಮತ್ತು ಇದನ್ನು ವಹಿಸ್ಕೊಂಡಂಥ ಮುಂಚಿನ ಒಬ್ಬರು ಇವರು ಇದ್ದರು, ಅವರಿಗೆ ನಾನು ಫೋನ್ ಮಾಡೋದು. ಅದಕ್ಕೆ ಇದು ಮಾಡ್ತಾ ಇದ್ದವರಿಗೆ ಅವರು ಅವರಿಗೆ ಇಂಜಿನಿಯರಿಗೆ ಫೋನ್ ಮಾಡ್ತಾರೆ. ಅವರು ಮುಕ್ತವಾಗಿ ಬಂದು ಇದನ್ನು ನೋಡ್ತಾರೆ, ತೆಗಿಲಿಕ್ಕೆ ಆಗ್ತದಾ ಅಂತ. ಈ ಸಾರಿ ಭಾರಿ ಕಷ್ಟಪಟ್ಟು ತೆಗೆದಿದ್ದಾರೆ. ನಮ್ಮ ಮನೆಯವರೆಗೆ ನೀರು ಬಂದಿದೆ. ಮತ್ತು ನಾವು ಅಗ್ನಿಶಾಮಕದವರಿಗೆ ಅವರಿಗೆ ಇವರಿಗೆ ಎಲ್ರಿಗೂ ಫೋನ್ ಮಾಡಿದ್ದು. ಫೋನ್ ಮಾಡುವಾಗ ನೀವು ಗ್ರಾಮ ಪಂಚಾಯತಿಗೆ ಹೇಳಿ, ಅವರಿಗೆ ಹೇಳಿ, ಇಲ್ಲಿಗೆ ಹೇಳಿರುವಾಗ ಯಾರು ಸ್ಪಂದಿಸುವವರಿಲ್ಲ.
ಓಕೆ.
ನಾವೇನು ಮಾಡಬೇಕು?
ಓಹೋ ಹೋ ಹೋ.
ಹಾಗೆ ಯಾವನು ಬರುವುದಿಲ್ಲ, ಯಾವನು ಹೋಗುವುದಿಲ್ಲ. ನೀರು ಬಂದು ಇದಾದ ಮೇಲೆ ಮತ್ತೆ ಅವರು ಬಂದು ಏನು ಮಾಡಲಿಕ್ಕೆ ಆಗ್ತದೆ?
ಓಕೆ, ಇದು ಎಷ್ಟು ವರ್ಷದ ಈ ಥರ ಸಮಸ್ಯೆ ಇದೆ ಅಂದರೆ ಅಣೆಕಟ್ಟು ತೆಗೆಯಬೇಕಾದ್ರೆ ಎಷ್ಟು ಸಮಸ್ಯೆ ಆಗುದು ಅಂತ ಈಗ ನೀವು ಹೇಳಿದ್ರಿ. ಸೊ ನಿಮ್ಮ ಕಡೆ ಈಗ ಅದರಿಂದ ನೀರು ಕೂಡ ಬಂತು ಅಂತ ಹೇಳಿದ್ದೀರಾ. ಸೊ ಯಾವ ಟೈಮಲ್ಲಿ ಬಂದಿತ್ತು ಅಂತ?
ಸರ್ವಸಾಧಾರಣ ಈ ಟೈಮಲ್ಲೇ ಜಾಸ್ತಿ ಬಂದದ್ದು. ಇದಕ್ಕಿಂತ ಮುಂಚೆ ಅವರು ಸರ್ವಸಾಧಾರಣ, ಯಾಕಂತಂದರೆ ಈ ಸಾರಿ ಮಳೆದ್ದು ಬೇಗ ಆದ ಕಾರಣ ಅವರಿಗೊಂದು ಜೂನ್ ಎಂಡಿಗೆ ತೆಗೆಯುವಂಥ ಒಂದು ಇದು ಇರೋದು ಯಾರಿಗೆ, ಇಂಜಿನಿಯರು ಇವರಿಗೆಲ್ಲ. ಆದ ಕಾರಣ ಅವರು ಹೇಳಿದರು, ನಮಗೆ ಈ ಟೈಮ್ಗೆ ತೆಗೆಯುವಂಥ ಒಂದು ರೂಲ್ ಇರೋದು, ಆದರೆ ನೀವು ನೀರು ಆಗುವಾಗ ಫೋನ್ ಮಾಡಿ ಅಂತ ಹೇಳಿದರು. ನಾವು ನೀರು ಆಗುವಾಗ ಅಂತ ಹೇಳಿದರೆ ಇದರ ಮೇಲೆ ಪಾಸ್ ಆಗುವಾಗ ಫೋನ್ ಮಾಡಬೇಕಲ್ದೆ ಅದಕ್ಕಿಂತ ಮುಂಚೆ ಮಾಡಲಿಕ್ಕೆ ಆಗ್ತದಾ?
ಹೌದು ಹೌದು.
ಆದಾಗ ಅದು ಮೇಲೆ ಮೇಲೆ ಬಂತು. ನೀರಿನ ಒತ್ತಡವನ್ನು ಈಚೆ ಬರಲಿಕ್ಕೆ ಆಗೋದಿಲ್ಲ, ಮೇಲೆ ಎತ್ತಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಅವರು ಹೇಳಿದರು ಅದು ಆಗೋದಿಲ್ಲ, ಒತ್ತಡ ಈಚೆ ಹೊಡಿತಾ ಉಂಟು, ನಾವೇನು ಮಾಡಲಿಕ್ಕೆ ಆಗ್ತದೆ. ಇದೇ ರೀತಿ ನಮಗೆ ಎಷ್ಟೋ ಆಣೆಕಟ್ಟುಗಳುಂಟು, 200-250 ಆಣೆಕಟ್ಟುಗಳು ಇದೇ ಪರಿಸ್ಥಿತಿಯಲ್ಲಿ ಹೋಗುದು. ನಮಗೆ ಒಂದೊಂದನ್ನೇನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಫೋನ್ ಮಾಡ್ತೀರಿ ಹೌದು, ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ತೀರಿ ಹೌದು, ನಾವು ಇದು ಏನು ಮಾಡೋದು ಅಂತ ಹೇಳಿದರು.
ಆದ್ರೆ ಒಂದು ಕಡೆ ಅಣೆಕಟ್ಟು ಮಾಡಿನೂ ಪ್ರಯೋಜನ.
ಮಾಡಿನೂ ಈ ರೀತಿಯಲ್ಲಿಯೇ ಒಂದು ಸಮಸ್ಯೆಗಳು. ಹಾಗೆ
ಸೊ ಈಗ ನಿಮ್ಮ ಬೇಡಿಕೆ ಏನು ಸರ್? ಯಾವ ಥರ ಸಮಸ್ಯೆ ಬಗೆಹರಿಸಬೇಕು? ಒಂದು ದಾರಿದಾಗಿರ್ಬೋದು, ಆಮೇಲೆ ಅಣೆಕಟ್ಟಿದ್ದು ಯಾವ ಥರ ಸಮಸ್ಯೆ ಬಗೆಹರಿಬೇಕು ಅಂತ ಹೇಳ್ತೀರಾ?
ದಾರಿಯನ್ನು ಅವರ ಯಾರು ಅವರ ಜಮೀನು ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಮಾತನಾಡಲಿ, ಹೀಗೀಗೆ ನಮಗೆ ಒಳ್ಳೆಯದಲ್ಲ, ಬಿಟ್ಟುಕೊಟ್ರೆ ನಿಮಗೆ ಒಳ್ಳೆಯದಲ್ಲ, ಈ ರೀತಿ ಹೇಳಿ ಅವರನ್ನು ಒಳ್ಳೆಯ ರೀತಿಯಲ್ಲಿ ಒಮ್ಮತದಲ್ಲಿ ತಂದರೆ ಒಳ್ಳೆಯದು ಅಂತ. ಮತ್ತು ಇದು ಯಾಕಂತೇಳಿದರೆ ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆ ಬೇಕು. ಒಂದು ರಬಕ್ಕ ನೀರು ಬಂತು, ನೀರು ಬಂದಾಗ ಇಲ್ಲಿಯೇ ಒಂದು ಸೆಡ್ ಮಾಡಿ ಅದಕ್ಕೆ ಬೇಕಾದಂಥ ಮಿಷನರಿಗಳನ್ನೆಲ್ಲ ಇಟ್ಟಾಗ ನಮಗೆ ಸಮೀಪದವರಿಗೆ ಯಾರಿಗಾದರೂ ಒಬ್ಬನಿಗೆ ಹೇಳಿದರೆ ಮೇಲೆತ್ತುವಂಥ ಒಂದು ರೀತಿ ಆಗ್ತದಲ್ಲ.
ಅದು ಯಾವುದೂ ಇಲ್ಲ. ಅವರಿಗೆ ನಾವು ಫೋನ್ ಮಾಡಬೇಕು. ಅವ್ರು ಬಂದಾಗ ಇಲ್ಲಿ ಮನೆ ಹೋದರೂ ಹೋದೀತು, ಜಾಗ ಹೋದರೂ ಹೋದೀತು, ಏನು ಮಾಡಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ಹೌದು, ಯಾರು ಏನು ಮಾಡಲಿಕ್ಕೆ?
ಅಂದ್ರೆ ಅದು ಫೋರ್ಸ್ಫುಲ್ ನೀರು ಬಂದಾಗ.
ಇದು ಕಾಡು ಪ್ರದೇಶ ನೋಡಿ, ಈಗ ಕೇವಲ ಒಂದು ಗುಡ್ಡಗಳ ಇಳಿಜಾರು ಪ್ರದೇಶ, ಈಚೆಗೆ ನೀರು ಓಡ್ತಾ ಬರೋದು, ಹಾಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಎಸ್. ಓಕೆ ಓಕೆ. ಇನ್ನೊಂದು ಇಲ್ಲಿ ಕೃಷಿಕರಿಗೆ ಕೂಡ ಸಹ ಒಂದು ಈ ಅಣೆಕಟ್ಟು ನೀರು ಬಿಟ್ಟಾಗ ಒಂದು ದಾರಿ ಆಗುತ್ತೆ ಅಂತ ಹೇಳಿದೆ, ಅದು ಯಾವ ಪ್ರದೇಶಕ್ಕೆ?
ಅದು ಬೆಳ್ಳೂರು ಅಂತ, ಬೆಳ್ಳೂರು ಅಂತ ಹೇಳುವವರಿಗೆ ಸರ್ವಸಾಧಾರಣದೊಂದು 2-2.5 ಮೈಲು ವಿಸ್ತೀರ್ಣಕ್ಕೆ ಹೋಗುವಂಥ ನೀರು ಮುಂಚೆಯೂ.
ಹ್ಮ್ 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 ಹ್ಮ್.
ಇಲ್ಲಿ ಒಂದು ಚಿಕ್ಕ ಒಂದು ಕಟ್ಟ, ಒಂದು ಇಷ್ಟು ಸೊಂಟದ ಒಳ್ಳೆಗೆ ಕಟ್ಟ ಹಾಕಿದ್ರೆ ನೀರು ಧಾರಾಳ ಹೋಗ್ತಿತ್ತು. ಅವರು ಬೇಕಾದಷ್ಟು ಕೃಷಿ ಮಾಡ್ತಿದ್ರು, ಇದನ್ನೇ ನಂಬಿಕೊಂಡಿದ್ದರು.
ಹಾಂ ಹಾಂ.
ಇವಾಗ ಇದು ನೋಡಿ ನೀರು ಹೋಗ್ಲಿಕ್ಕೆ ಅಂತ ಹೇಳಿದರು ಅವರು, ಮಾಡಿಕೊಡುವ ಹಾಗೆ ಹೀಗೆ ಅಂತೇಳಿ. ಅವರು ಉತ್ತೇಜನ ಕೊಡಲಿಲ್ಲ, ಇವರು ಅದಕ್ಕೆ ಮುಂದುವರಿಸ್ಕೊಳ್ಳಿಲ್ಲ, ಮತ್ತೇನು ಮಾಡಲಿಕ್ಕಾಗ್ತದೆ?
ಒಟ್ಟು ಈ ಸೇತುವೆಯಿಂದ ಒಂದಲ್ಲ ಯಾಕೆ ಮೂರು ಸಮಸ್ಯೆ ಇದೆ.
ಹಾಂ, ಸಮಸ್ಯೆ ಇದೆ ನೀರು.
ಮುಂಚೆ ಸೇತುವೆ ಬೇಕು ಅಂತ ಒತ್ತಡ ಮಾಡ್ತಾ ಇದ್ರಿ, ನಮ್ಗೆ ಇಲ್ಲಿ ಸೇತುವೆ ಕಡ್ಡಾಯವಾಗಿ ಬೇಕೇ ಬೇಕು ಅಂತ ಮಾಡಿಕೊಟ್ರು ಕೂಡ ಇಲ್ಲ ಅಂತ ಸರಿಯಾದ.
ಹೌದು, ಅದನ್ನು ಉಪಯೋಗ ಮಾಡುವಂಥ ಜನಗಳಿಲ್ಲ, ಆ ರೀತಿಯಾಗಿದೆ.
Okay, correct correct.
ಉಪಯೋಗ ಮಾಡಬೇಕಲ್ಲ ಅದನ್ನು. ಈಗ ಸೇತುವೆ ಅಂತ ಇದ್ದರೆ ಆಯಿತು, ಅದನ್ನು ಉಪಯೋಗಿಸ್ಬಿಡ್ಬೇಕು, ಯಾವ ಯಾವ ರೀತಿಗೆ ಬೇಕು ಅಂತ ಹೇಳುವ ಒಂದು ಯೋಚನೆ ಬೇಕು.
Yes, okay.
ಹಾಗೆ ಅದೇ ಶಾಲೆ ಮಕ್ಕಳು ಭಾರಿ ಪರಿಸ್ಥಿತಿಯಲ್ಲಿ ಬರುವುದು.
ಅದೇ
ನಾನು ಹೇಳಿದೆಲ್ಲ, 10-20 ಮಕ್ಕಳು ಬರ್ತಾರೆ, ಎಲಿಮೆಂಟ್ರಿಗೆ ಬೇರೆ, ನಿಮ್ಮ ಹೈಸ್ಕೂಲಿಗೆ ಬೇರೆ, ಮತ್ತು ನಿಮ್ಮ ಸರ್ವಸಾಧಾರಣ ಎಲ್ಲರೂ ಹೋಗೋದು ಇದೇ ರಸ್ತೆಯಿಂದ.
ಹೇಳಿದ್ರು, ಹೌದು.
ಮುಂಚೆ ಅಂತ ಹೇಳಿದರೆ ಇದು ಮಾಮೂಲು ರಸ್ತೆ, ಯಾರು ಏನು ಮಾಡಲಿಕ್ಕಿಲ್ಲ ಆಯಿತು.
ಹ್ಮ್ ಹ್ಮ್
ಬಂಡಾಜೆ ಕಡೆ ಅವರ ಎಲ್ಲರೂ ಈ ಕಡೆಯಿಂದ ಬರಬೇಕು, ಇದೇ ರೋಡು.
ಹ್ಮ್.
ಅಲ್ಲಿ ಮುಂಚೆ ತೆಪ್ಪ ಇತ್ತು, ದೋಣಿ ಇತ್ತು, ಅದರಲ್ಲಿ ಹೋಗ್ತಾ ಸಂಚಾರ ಇದ್ದರು.
ಹೋಗ್ತಾ ಇದ್ರು. ಓಕೆ
ಇವಾಗ ಇದೊಂದು ಕಾಲುವೆಯಾಗಿ ಎಲ್ಲರೂ ಸರ್ವಸಾಧಾರಣ ಇದರಲ್ಲಿ ಹೋಗ್ತಾರೆ.
ಓಕೆ.
ಹಾಗೆ
ಇಲ್ಲೇ ವಾಹನ ಪಾರ್ಕ್ ಮಾಡ್ತಾರಾ?
ಮತ್ತೆಂತ ಮಾಡೋದು ಈಗ? ಯಾವುದೇ ಒಂದು ಫಂಕ್ಷನ್ ಗಿಂಕ್ಷನ್ ನಡೀಲಿ, ಇಡೀ ಸೇತುವೆ ಉದ್ದಕ್ಕೂ ವೆಹಿಕಲ್ಸ್.
ಹ್ಮ್ ಹ್ಮ್ ಹ್ಮ್.
ಹಾಗೆ ಯಾವ ಇದು ಮಾಡಲಿಕ್ಕಿಲ್ಲ, ಸೇತುವೆ ಉದ್ದಕ್ಕೂ ವೆಹಿಕಲ್ಸ್ ನಿಲ್ತಾರೆ.
ಆಗ್ಲೇ ಹೇಳ್ತಾ ಇದ್ರು ಚಂದ್ರಶೇಖರ್ ಅವರು ಈ ಒಂದು ದಾರಿ ಹೇಗಿದೆ ಅಂತ. ಫುಲ್ಲು ಕೆಸರುಮಯ. ಅಷ್ಟು ಕೋಟಿ ವೆಚ್ಚದಲ್ಲಿ 5 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚ ಮಾಡಿ, ಅದು ಆಗಿನ ಕಾಲದಲ್ಲಿ ಅಂತಹ ಒಂದು ಕಾಮಗಾರಿ ಯಾರಿಗೆ ಪ್ರಯೋಜನ ಆಗಿದೆ? ಒಂದು ಕಡೆ ಅಣೆಕಟ್ಟಿನ ಸಮಸ್ಯೆ, ಅದನ್ನ ತೆಗೆಯುವವರಿಲ್ಲ, ಹಾಕುವವರಿಲ್ಲ, ಅದಕ್ಕೋಸ್ಕರ ಕಾಯಬೇಕು. ಅದು ಕೂಡ ನೀರು ತುಂಬಿ ಅಲ್ಲಿ ಸುತ್ತಮುತ್ತ ಮನೆಯವರಿಗೆ ಸಮಸ್ಯೆ ಆಗುತ್ತೆ. ಇನ್ನೊಂದು ಈ ಕಾಲು ದಾರಿ, ಇಲ್ಲಿ ಸುಮಾರು 20ರಿಂದ 25 ಶಾಲಾ ಮಕ್ಕಳಿದ್ದಾರೆ. ಅವರು ಪ್ರತಿನಿತ್ಯ ಇದೇ ದಾರಿ ಮೂಲಕ ಬರಬೇಕಾಗತ್ತೆ. ಈ ಕೆಸರ ಮೇಲೆ ನಡ್ಕೊಂಡು ಅವರು ಶಾಲೆಗೆ ಹೋಗ್ಬೇಕಾಗತ್ತೆ. ಅದರ ಬದಲಾಗಿ ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳು, ಓಕೆ, ಕಾಲ ಮೀರಿ ಹೋಗಿದೆ, ವಸಂತ ಬಂಗೇರ ಸಮಯದಲ್ಲಿ ಈ ಒಂದು ಕಾಮಗಾರಿಯಾಗಿ ಸೇತುವೆ ನಿರ್ಮಾಣ ಆಗಿದೆ. ಅದೇ ಸಮಯದಲ್ಲಿ ಎಲ್ಲಾದರೂ ಕೆಲಸ ಆಗಿ ಹೋಗ್ತಾ ಇತ್ತು, ಆದರೆ ಆಗಿಲ್ಲ. ಇನ್ನಾದ್ರೂ ಕೂಡ ಈ ಅಧಿಕಾರಿಗಳು ಈ ಜಮೀನಿನ ಮಾಲೀಕರ ಜೊತೆ ಮಾತಾಡಿ ಅವರ ಒಮ್ಮತವನ್ನು ತೆಗೆದುಕೊಂಡು ಒಂದು ವೇಳೆ ಇಲ್ಲಿ ಒಂದು ಜಾಗವನ್ನು ಸ್ವಾಧೀನಪಡಿಸ್ಕೊಂಡು ಅವ್ರಿಗೆ ಬೇಕಾದ ಪರಿಹಾರವನ್ನು ಕೊಟ್ಟು ಇಲ್ಲಿ ಒಂದು ರಸ್ತೆಯನ್ನು ಮಾಡಿದಾಗ ಒಂದಿಬ್ಬರಿಗೆಲ್ಲ ಸುಮಾರು ಮನೆಯವರಿಗೆ ಇದೊಂದು ದಾರಿ ಆಗುತ್ತೆ. ಶಾಲಾ ಮಕ್ಕಳಿಗೆ ಒಂದು ಬಹಳ ಆರಾಮ್ಸೆ ನೆಮ್ಮದಿಯಿಂದ ಶಾಲೆಗೆ ಹೋಗುವಂತಾಗುತ್ತೆ. ಆಮೇಲೆ ಈ ಮನೆಗೆ ಬರುವಂಥವ್ರು ಕೂಡ ಅಲ್ಲಿ ವಾಹನ ಪಾರ್ಕ್ ಮಾಡಬೇಕಾಗಿಲ್ಲ, ಇದೇ ದಾರಿ ಮೂಲಕ ಅವರ ಮನೆ ಕಡೆ ಹೋಗುವಂತಹ ಒಂದು ಸೌಲಭ್ಯ ಕೂಡ ಒದಗಿ ಬರುತ್ತೆ. ನೋಡ್ಬೋದು ದಾರಿ ಹೇಗಿದೆ ಅಂತ, ಕಂಪ್ಲೀಟ್ ಕಾಲು ದಾರಿ ಇದು. ಮಳೆ ಸಮಯದಲ್ಲಿ ನೋಡಿ ಜಾರ್ತಾ ಇದೆ.
ಕೆಸರಿದೆ ಕಂಪ್ಲೀಟಾಗಿ. ನೋಡು, ನನ್ನ ಕಾಲು ನೋಡ್ಬೋದು, ಕಾಲು ಹೇಗಿದೆ ಅಂತ ಮನೀಶ್ ತೋರಿಸಿ. ಈಗ ನೋಡಿ, ಈಗ ನಾನು ಜಸ್ಟ್ ಒಂದು ರಿಪೋರ್ಟಿಗೋಸ್ಕರ ಬಂದಿದ್ದೀನಿ. ನನ್ನ ಬಟ್ಟೆ ಫುಲ್ಲು ಇಲ್ಲಿ ಕೆಸರಾಗಿದೆ. ಮನೀಶ್ನ ಕಾಲು ನೋಡ್ಬೋದು, ನನ್ನ ಕಾಲು ನೋಡ್ಬೋದು, ಫುಲ್ಲು ಕೆಸರುಮಯ ಆಗಿದೆ. ಇದು ಈಗ ನಾವು ಒಂದು ಸಲ ಬಂದಿರೋದಕ್ಕೆ ಈ ಥರ ಪರಿಸ್ಥಿತಿ. ಇಲ್ಲಿ ಪ್ರತಿನಿತ್ಯ ಜನರು ಓಡಾಡ್ತಾರೆ. ಇಲ್ಲಿ ನೋಡ್ಬೋದು, ಒಂದು ಸಣ್ಣ ಕೆರೆ ಕೂಡ ಇದೆ ಈ ಕಾಲುದಾರಿಯ ಪಕ್ಕದಲ್ಲಿನೇ. ಅದು ಕೂಡ ಯಾವುದೇ ತಡೆಗೋಡೆ ಕೂಡ ಇಲ್ಲ. ಈ ದಾರಿ ಮೂಲಕ ಹೋಗುವ ಬದಲು ಯಾರಾದರೂ ಅಧಿಕಾರಿಗಳು ಅಥವಾ ಗ್ರಾಮ ಪಂಚಾಯತ್ ಅವರು ಒಂದು ಇದರ ಬಗ್ಗೆ ಒಂದು ಹೆಚ್ಚಿನ ಒತ್ತನ್ನು ಹಾಕಿ ಜಾಸ್ತಿ ಈ ಒಂದು ಬಗ್ಗೆ ಒಲವನ್ನು ತೋರಿಸಿ ಇಲ್ಲಿ ದಾರಿ ಆಗುವಂತೆ ಒಂದು ವೇಳೆ ಅವರು ಕ್ರಮ ವಹಿಸಿದ್ರೆ ನಿಜ ಕೂಡ ಆ ಸೇತುವೆ ನಿರ್ಮಾಣ ಮಾಡಿರೋದಕ್ಕೆ ಒಂದು ಸಾರ್ಥಕತೆ ಕೂಡ ಬರುತ್ತೆ ಅಂತ ಹೇಳ್ಬೋದು. ನಾವು ಆಗಲೇ ಹೇಳ್ತಾ ಇದ್ವಿ, ಅನೇಕ ಮಂದಿ ಈ ಕಡೆಯಿಂದ ಆ ಕಡೆ ಹೋಗುವವರು ಇಲ್ಲೇ ವಾಹನವನ್ನು ನಿಲ್ಲಿಸ್ಬಿಟ್ಟು ಹೋಗಬೇಕಾಗುತ್ತೆ. ಅದ್ರ ಮುಖ್ಯವಾಗಿ ಈ ಅರ್ಚಕರು ಕೂಡ ಒಬ್ಬರೇ. ಇವರು ಈ ಕಡೆ ಇಂದ ಬೆಟ್ಟದಿಂದ ಬಂದರು. ಇನ್ನು ಮುಂಚೆ ಅಲ್ಲಿ ಆ ಕಡೆ ಕಡಿರು ಉದ್ಯೋಗ ಬರುವಂತಹ ದೇವಸ್ಥಾನ ಇದೆ, ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಇದೆ, ಬೇರೆ ಬೇರೆ ದೇವಸ್ಥಾನ ಇದೆ.
ಅಲ್ಲ, ಲಕ್ಷ್ಮೀ ವೆಂಕಟೇಶ್ವರ, ಆಂಜನೇಯ ಇದೆ.
ಅಲ್ಲಿಗೆ ಹೋಗುವಂತಹ ಅರ್ಚಕರು ಇವರು. ಇವರು ಕೂಡ ಹೋಗ್ಬೇಕಾದ್ರೆ ಇಲ್ಲೇ ಒಂದು ವಾಹನ ನಿಲ್ಲಿಸ್ಬಿಟ್ಟು ಹೋಗ್ಬೇಕಾಗುತ್ತೆ. ಸೊ ಅವರಲ್ಲಿ ಕೇಳೋಣ, ನಿಮಗೆ ಇಲ್ಲಿ ಈ ಜಾಗದಲ್ಲಿ ದಾರಿ ಎಷ್ಟು ಅವಶ್ಯಕ ಅದ ಅನ್ನೋದು.
ದಾರಿ ನಮಗೆ ಮುಖ್ಯವಾಗಿ ದಾರಿ ಬೇಕಾಗಿದೆ. ಮಳೆಗಾಲದಲ್ಲಿ ತುಂಬ ಕಷ್ಟ ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಅಲ್ಲಿ ಗಣಪತಿ ಮತ್ತು ಆಂಜನೇಯ ಇದೆ. ಭಕ್ತಾದಿಗಳು ತುಂಬ ಜನರಿಗೆ ಬರಲಿಕ್ಕೆ ಭಾರಿ ತೊಂದರೆ ಆಗಿದೆ. ಮತ್ತು ಶಾಲೆ ಮಕ್ಕಳಿಗೆ ಕೂಡ ತೊಂದರೆ ಆಗಿದೆ. ಮತ್ತು ಇಲ್ಲಿ ಓಡಾಡಲಿಕ್ಕೆ ಕೆಲಸದವರಿಗೂ ತೊಂದರೆ ಆಗಿದೆ. ವಾಹನ ಸಂಚಾರ ಇಲ್ಲ. ಇಲ್ಲಿ ಸೇತುವೆ ಇದ್ರವರೆಗೆ ಮಾತ್ರ ವಾಹನ ಹೋಗೋದು, ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಜನಗಳಿಗೆ ತುಂಬ ಕಷ್ಟ ಆಗಿದೆ ಇಲ್ಲಿ. ಈ ಮಾರ್ಗನ ಮಾಡಿಕೊಟ್ಟರೆ ತುಂಬ ಉಪಕಾರ ಆಗ್ತದೆ ಭಾರಿ ಜನರಿಗೆ. ದೇವಸ್ಥಾನಕ್ಕೆ ಬರೋರಿಗೂ ಕೂಡ ಒಳ್ಳೆಯದಾಗ್ತದೆ.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿಂದ ಹೋಗ್ತಾ?
ನಾವೀಗ ಬರ್ತಾ ಈಗ 2 ತಿಂಗಳಾಯಿತು. ಆದರೆ ಮುಂಚೆ ಓಡಾಡ್ತಿದ್ವಿ, ಬಂದು ಆಗಾಗ ಎಲ್ಲರೂ ಬರ್ತಿದ್ವಿ ಪೂಜೆಗೆ. ನಾವು ಬರ್ತಾ 3-4 ವರ್ಷ ಆಯಿತು ಇಲ್ಲಿ ಓಡಾಡ್ತಾ.
ಒಟ್ಟಾರೆಯಾಗಿ ಇಲ್ಲಿ ಪ್ರತಿಯೊಬ್ಬರು ಹೇಳೋ ಪ್ರಕಾರ ಏನು ಇಷ್ಟು ಕೋಟಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಆಗಿದೆ. ಒಂದು ಟೈಮಲ್ಲಿ ಇಲ್ಲಿ ಪ್ರವಾಹ ಬರ್ತಾ ಇತ್ತು, ದೋಣಿ ಮೂಲಕ ಒಂದು ಬದಿ ಒಂದು ಬದಿ ದಾಟಬೇಕಾಗಿತ್ತು. ಆದರೆ ಇದೀಗ ಸೇತುವೆ ನಿರ್ಮಾಣ ಆಗಿದೆ. ಅದು ಒಂದು ಲೆಕ್ಕದಲ್ಲಿ ಒಳ್ಳೆದಾದ್ರೂ ಕೂಡ ಬಟ್ ಈ ಸೇತುವೆಯಿಂದ ಯಾರಿಗೂ ಕೂಡ ಯೂಸ್ ಆಗ್ತಿಲ್ಲ. ಈ ಅಣೆಕಟ್ಟು ಮುಚ್ಚುವ ಮತ್ತೆ ತೆಗೆಯುವಂಥ ವಿಚಾರದಲ್ಲಿ ಕರೆಕ್ಟಾಗಿ ಸಿಸ್ಟಮ್ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಹಲವಾರು ತೋಟಗಳು ಈಗಲೂ ಕೂಡ ಪ್ರವಾಹಕ್ಕೆ ಒಳಗಾಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ, ಇಲ್ಲಿ ಎಷ್ಟು ಮನೆ ಇದೆ, ಎಲ್ಲಿವರೆಗೆ ದಾರಿ ಬೇಕಾಗುತ್ತೆ ಎಲ್ಲವನ್ನು ಕೂಡ ಒಂದು ಪರಿಶೀಲನೆ ಮಾಡಿ ಆದಷ್ಟು ಬೇಗ ದಾರಿ ಮಾಡಿಕೊಟ್ರೆ ಇಲ್ಲಿ ಅನೇಕರಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ವನೀಶ್ ಹಾಗೂ ನಿಶಾಂತ್ ಜೊತೆ ಶ್ರೇಯಸ್ ಶೆಟ್ಟಿ, Suddi News, ಕಡಿರುದ್ಯಾವರ.